ಶಿವಾಜಿನಗರ ಬಸ್ ಸ್ಟಾಪ್ ಬಳಿ ಇರುವ ಮೆಟ್ರೋ ನಿಲ್ದಾಣಕ್ಕೆ ಸುಲ್ತಾನ್ ಶಾ ದರ್ಗಾದ ಹೆಸರಿಡಬೇಕೆಂದು ಕರ್ನಾಟಕ ಐಕ್ಯತಾ ಒಕ್ಕೂಟದ ರಾಜ್ಯಾಧ್ಯಕ್ಷ ಮುಜಾಹಿದ್ ಅಲಿ ಬಾಬಾ ಒತ್ತಾಯಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿಂದು ಮಾತನಾಡಿದ ಅವರು, ಸುಲ್ತಾನ್ ಶಾ ದರ್ಗಾ ಸೇರಿದಂತೆ ಸುತ್ತಮುತ್ತಲೂ ಅನೇಕ ದರ್ಗಾಗಳಿದ್ದು, ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಈ ಎಲ್ಲ ದರ್ಗಾಗಳು ಸಮಾಜ ಸೇವಾ ಕಾರ್ಯವನ್ನು ಮಾಡಿವೆ. ಆದರೆ ಶಿವಾಜಿನಗರದಲ್ಲಿರುವ ಮೆಟ್ರೋ ನಿಲ್ದಾಣಕ್ಕೆ ಸುಲ್ತಾನ್ ಶಾ ಹೆಸರಿಡದೆ ಸಂತ ಬೆಸಲಿಕ್ ಹೆಸರಿಡಲು ಮುಂದಾಗಿರುವುದು ಸರಿಯಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ಮಂಡ್ಯ ಮತ್ತು ಮದ್ದೂರಿನಲ್ಲಿ ನಡೆದಿರುವ ಕೋಮು ಗಲಭೆ ಸಂಬಂಧ ಇದುವರೆಗೂ ಮುಸ್ಲಿಂ ಮುಖಂಡರು ಆ ಸ್ಥಳಕ್ಕೆ ಭೇಟಿ ನೀಡದಿರುವುದು ಅತ್ಯಂತ ಬೇಸರ ತಂದಿದೆ ಎಂದು ಹೇಳಿದ್ದಾರೆ.
ಮೇಲೆ ಬಂದರೆ ಕಂಪಲ್ ಪೋಷ್ ಬಾಬಾ ದರ್ಗಾ, ಚಾದರ್ವಾಲೆ ಬಾಬಾ ದರ್ಗಾ, ಖಾದರ್ ಹುಸೇನ್ ವಾಲೆ ದರ್ಗಾ. ಇತ್ಲ ಕಡೆ ಬಂದರೆ, ಕ್ವೀನ್ಸ್ ರೋಡ್ ಕಡೆ ಬಂದರೆ ಬಿಸ್ಮಿಲ್ಲಾ ಶಾ ದರ್ಗಾ, ಈ ಕಡೆ ಬಂದರೆ ಇದು ಸುಲ್ತಾನ್ ಶಾ ದರ್ಗಾ. ಈ ಅಕ್ಕಪಕ್ಕ ಎಲ್ಲ ಟಿಪ್ಪು ಸುಲ್ತಾನ್ ಶಹೀದ್ ರಹಮತುಲ್ಲಾ ಅಲೆ ಟೈಮ್ನಲ್ಲಿ ಇದೆಲ್ಲ ಅವ್ರು ಕೊಟ್ಟಿರೋದು ಜಾಗ. ಅಚ್ಚಾ, ಟಿಪ್ಪು ಸುಲ್ತಾನ್ ಬರೇ ಮುಸಲ್ಮಾನರಿಗೆ ಕೊಟ್ಟಿಲ್ಲ, ಎಲ್ಲ ಜಾತಿಗೆ ಕೊಟ್ಟವ್ರೆ, ಎಲ್ಲ ದೇವಸ್ಥಾನಕ್ಕೆ, ಎಲ್ಲ ಜಾತಿಗೆ ಕೊಟ್ಟವ್ರೆ. ಅರ್ಥ ಆಯ್ತಲ್ಲ? ಅದು ಆವಾಗ ಇದ್ದಿದ್ದು ಭೂಮಿ ಖಾಲಿ ಇತ್ತು, ಎಲ್ಲರೂ ಇಷ್ಟಿಷ್ಟಂತ ಕೊಟ್ಟರು. ಬೆಳೀತಾ ಬಂದರು, ನಮ್ಮ ಸಿಟಿನೂ ನಮ್ಮ ಸ್ಟೇಟ್ನು ಬೆಳ್ಕೊಂಡು ಬಂದರು. ಆ ಯಕೀನ್ ಶಾ ಅವರ ದರ್ಗಾ ಕೂಡ ವಿಧಾನಸೌಧ ಎಲ್ಲ ಅವ್ರ ಅವ್ರ ಇದಕ್ಕೆ ಬರ್ತಾ ಇದೆ. ಸರಿ, ಇಂಪ್ರೂವ್ಮೆಂಟ್ ಆಗ್ತಾ ಇದೆ ನಮ್ಮ ಡಿಸ್ಟಿಕ್ಕು, ನಮ್ಮ ಸ್ಟೇಟು, ನಮ್ಮ ಊರು ಬೆಂಗಳೂರು ಅಂತ ನಾವೆಲ್ಲ ಸಮಾಧಾನ ಮಾಡ್ಕೊಂಡಿದ್ವಿ. ಸರಿ, ಆತ ಇದು
Trinity sir, Trinity station.
railway station ಇದು ಮೆಟ್ರೋದು ಹಾಂ, ಅದು ಹಾಕಿ ಇಟ್ಟಿದ್ದಾರೆ. ನಮಗೆ ಏನು ಅಬ್ಜೆಕ್ಷನ್ ಇಲ್ಲ. ಅರ್ಥ ಆಯ್ತಾ? ಹೌದು, ಅವ್ರದ್ದು ಅವ್ರು ಮಾಡ್ಕೊಂಡಿದ್ದಾರೆ. ಈಗ ನಮ್ಮದು ಬಂದು ಇವರು ನಮ್ಮವ್ರದ್ದು ಹೆಸರು, ಅವ್ರ ಭೂಮಿ, ಅವ್ರ ಹೆಸರು ಇಲ್ಲ ಅಂದ್ರೆ ಮತ್ತೆ ಯಾರ್ದು ಬೇಕಾ, ಯಾರ ಹೆಸರು ಬೇಕಾಗಿದೆ? ಇದು ನಾವು ಕೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ಒಂದು ಎರಡನೇ ಏನಂದರೆ, ಈ ನಮ್ಮ ಜನಗಳಿಗೆ ಏನಾಗಿದೆ ಗೊತ್ತಾಗ್ತಾ ಇಲ್ಲ. ಯಾಕೆ ಇವ್ರಿಗೆಲ್ಲ ಬಿಟ್ಕೊಟ್ಟಿದ್ದಾರೆ ಅಂತ, ಯಾಕೆ ಸುಮ್ಮನೆ ಇದ್ದಾರೆ ಅಂತಲೂ ಗೊತ್ತಾಗ್ತಾ ಇಲ್ಲ. ಒಂದು ಇದು ನಡೀತಾ ಇದೆ. ಎರಡನೇ ನೋಡಿ ನೀವು, ಇದು ದರ್ಗಾ ಪ್ರಾಪರ್ಟಿ, ಖಾನ್ಕಾ ಪ್ರಾಪರ್ಟಿ ಎಲ್ಲ ಇವರು ಅಕ್ವೈರ್ ಮಾಡ್ಕೊಂಡೇ ಹೋಗ್ತಾ ಇದ್ದಾರೆ. ನಾನು ಇದಕ್ಕೆ ಲಾಸ್ಟು ಇದ್ರ ಹಿಂದೆ ಇದ್ದಿದ್ದು ವಕ್ಫ್ ಬೋರ್ಡ್ ಚೇರ್ಮನ್ನು, ವಕ್ಫ್ ಬೋರ್ಡ್ ಕಮಿಟಿ ಅಂತ ಅವರಿಂದ ನಮ್ಗೆ ಆಗಿರೋದು ನಷ್ಟ, ಲಾಸು. ಅರ್ಥ ಆಯ್ತಲ್ಲ? ಅವರಿಂದ ಮಾಡಿದ ತಪ್ಪಿಗೆ ನಮ್ಮ ಜನಗೆ, ನಮ್ಮ ಕಮ್ಯುನಿಟಿಗೆ ಎಲ್ಲ ಸಿಕ್ಕಾಪಟ್ಟೆ ಲಾಸ್ ಆಗಿದೆ. ಅಲ್ಲಿ ಹೋಗಿ ಎಲ್ಲ ಅವರು ಇವನೇ ಗೆದ್ದಕ್ಕಾಗಲ್ಲ ಅಲ್ಲಿ.
ಇಲ್ಲಿ ನಮ್ಮ ಗೂಬೆಗಳು ಇಲ್ಲಿ ವೋಟ್ ಕೊಟ್ಟಿರೋದು, ನಮ್ಮ ಗೂಬೆಗಳು ವೋಟ್ ಕೊಟ್ಟು ಮುಂದೆ ತಗೊಂಡ್ಬಂದಿರೋದು. ಅವನು ಬಾಬಾ ಬೇರೆ ಜಾತಿಗೆ ಇಟ್ಕೊಂಡು ಹೋಗ್ತಾ ಇದ್ದಾನೆ, ಮುಸಲ್ಮಾನರ ಪಕ್ಕ ಇಟ್ಟಿದ್ದಾನೆ. ಇಂಥ ಹೆಸರು ಮುಸಲ್ಮಾನರ ಹೆಸರು ತಗೊಂಡ್ಬಂದಿರೋದ್ರಿಂದ ಇವ್ರ ಮೇಲೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅವ್ರಿಗೆ ಕೇಳಕ್ಕೂ ಜನ ಮುಂದೆ ಹೋಗ್ತಾ ಇಲ್ಲ, ಏನಾಗಿದೆ ಗೊತ್ತಿಲ್ಲ. ರೌಡಿಸಮ್ಮು ಏನೇನು ಇವ್ರ ಪಕ್ಕ ನಡೀತಾ ಇರೋದು ಎಲ್ಲ ಕಡೆ. ಅವ್ನ ಮಗ ಆತು ಎಷ್ಟು ಸಲ ಎರಡು ಸಲ ಕಂಪ್ಲೇಂಟ್ ಬಂತು. ಆ ಫಸ್ಟ್ ಟೈಮ್ನಲ್ಲಿ ಎಲ್ಲೋ ಇಲ್ಲಿ ಬಾರ್ನಲ್ಲಿ ಗಲಾಟೆ ಆಗಿತ್ತು, ಆ ಟೈಮ್ನಲ್ಲಿ ಟಿಕೆಟ್ ಕೊಡೋಕ್ಕಾಗ್ತಾ ಇಲ್ಲ. ನಾನು ರಾಹುಲ್ ಗಾಂಧಿಗೆಲ್ಲ ಇಲ್ಲಿಂದ ಮೆಸೇಜ್ ಕಳಿಸಿದೆ, ತಪ್ಪಾಗತ್ತಪ್ಪ ಅಂತ ನಾನು ಕಳಿಸಿದೆ ಆ ಟೈಮ್ನಲ್ಲಿ. ಇವರೆಲ್ಲ ಯಾರಪ್ಪ? ಕೇರಳ ಒಳಗೆ ಹೋಗಿ ನಾವು ಒಂದು MLA ಗೆಲ್ಸ್ಕೊಂಡು ಬರೋಕ್ಕಾಗತ್ತಾ? ನಾವು ಅಂಗಡಿ ಬಿಚ್ಚಕ್ಕಾಗಲ್ಲ ಅಲ್ಲಿ. ಅಲ್ಲಿ ನಮಗೆ ನೋಡ್ತಾರ ಕೇರಳನಲ್ಲಿ. ಇವ್ರು ಬೆಂಗಳೂರು ಬಂದು ಕರ್ನಾಟಕನೆಲ್ಲ ಇವರೆಲ್ಲ ಅಕ್ವೈರ್ ಮಾಡ್ಬಿಟ್ರಲ್ಲಪ್ಪ ಇವರು. ಇವ್ರಿಗೆ ಯಾರು ಕೇಳೋರಿಲ್ವಾ? ಏನಾಗ್ತಾ ಇರೋದು ಈ ನಮ್ಮ ಸಿಟಿಗೆ, ನಮ್ಮ ರಾಜ್ಯಕ್ಕೆ ಏನಾಗ್ತಾ ಇದೆ? ಈ ಪಕ್ಷಕ್ಕೆ ಯಾವ ಪಕ್ಷ ಇದು ಅಂತ ನಾವು ಈ ಪಕ್ಷ ಹಿಂದೆ ಹೋಗ್ತಾ ಇರೋದು. ಸೆಕ್ಯುಲರು ಸೆಕ್ಯುಲರ್ ಅಂತ ಹೇಳಿ ಹೇಳಿ ಚೂರ ಆಗ್ತಾ ಇದಾರಲ್ಲಪ್ಪ. ಇಲ್ಲ ಹಿಜಾಬು ಬಂದಿಲ್ಲ, ಅಜಾನು ಬಂದಿಲ್ಲ, ಅವಕಾಶಿ ಮತ್ತು ಯಾವುದಾದ್ರು ದೇವಸ್ಥಾನ ಹತ್ರ ಬಿಸ್ನೆಸ್ಸು ಮತ್ತು ಹುಡುಗರು DJಲ್ಲಿ KGಯಲ್ಲಿ ಬಂದ ತಕ್ಷಣ ನಾವು ಎಲ್ಲ ಕೇಸ್ ಮುಗಿಸ್ತೀವಿ ಅಂತ ಹೇಳಿ ಎಲ್ಲ ಥರ ನಮಗೆ ಮೋಸ ಮಾಡಿರೋದು ಈ ಕಾಂಗ್ರೆಸ್ ಪಕ್ಷ
ಇವತ್ತು ನೋಡಿದ್ರೆ ಹೊಸದು ಮದ್ದೂರು ಮಂಡ್ಯ.
ಮಾಡಿರೋದು. ಅದು ಮತ್ತೆ ಇದು ಹೊಸ ಹೊಸ ಈ ಸ್ಟಾರ್ಟ್ ಮಾಡಿಬಿಟ್ರು ಯಾವುದು ಮದ್ದೂರ್ದು. ಇದೇ ರೀತಿ ರಾಯಚೂರು ಆಗಿದೆ, ಅದೇ ಸೇಮ್ ಡೇ ರಾಯಚೂರಿನಲ್ಲಿ ಜಗಳ ಆಗಿದೆ. ಆದರೆ ಕೂಡ ರಾಯಚೂರು ಸಿದ್ದರಾಮಯ್ಯಗೆ ಕಲೆಕ್ಷನ್ ಇದೆ, ಅವನು ಜಮೀರ್ ಅಹಮದ್ ಖಾನ್ ತುಂಬ ಅವ್ರಿಗೆ ಹತ್ರ ಇದ್ದಾರೆ. ಅವ್ರು ಹೇಳ್ಬೋದಾಗಿತ್ತು, ನೋಡಪ್ಪ ಇದು ಆಗ್ತಾ ಇರೋದು ತಪ್ಪು ಮುಸಲ್ಮಾನ್ ಕಮ್ಯುನಿಟಿಗೆ, ನೀವು ಯಾಕೆ ಈ ಥರ ಮಾಡ್ತಾ ಇದ್ದೀರ ಅಂತ ಅವರು ಕೇಳಲಿಕ್ಕೆ ಹೋಗ್ತಾ ಇಲ್ಲ. ಈ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ರಲ್ಲ ಕಾಂಗ್ರೆಸ್ ಪಾರ್ಟಿಗೆ, ಅವರು ಹೋಗೋಕ್ಕೆ ಕೇಳಲಿಕ್ಕೆ ಹೋಗ್ತಾ ಇಲ್ಲ. ಇಲ್ಲಿ ನೋಡಿದ್ರೆ ಸುಲ್ತಾನ್ ಶಾ ಹೆಸರಿಗೆ ಚೇಂಜ್ ಮಾಡಕ್ಕೆ ಹೋದ್ರೆ ಇದೆಲ್ಲ ತುಂಬ ತಪ್ಪಾಗತ್ತೆ. ಈ ಜಿಮ್ಮೆವಾರಿ ಲೋಕಲ್ MLA Rizwan Arshad ಕೇಳ್ಕೋಬೇಕು. ನೀನು ಸುಮ್ಮನೆ ಇದ್ರೆ ಆಗಲ್ಲಪ್ಪ, ನಿನಗೆ ಬರೇ ನಿಮ್ಮ ಇದು ನೀನು ಮಾಡ್ತಾ ಇದೆಯಲ್ಲ ಪೊಲಿಟಿಕಲ್, ನಾನು ಈ ಥರ ಹೋದರೆ ಹಿಂದೂ ಓಟ್ ಬರುತ್ತೆ ಇಲ್ಲ ಅಂತ ನಿಮ್ಮಂಥವ್ರು ತಗೊಂಡ್ಬಿಟ್ಟು ನಿಮಗೆ ನಿಮ್ಮ ಕುಟುಂಬಕ್ಕೆ ಆರಾಮ್ಸ ಮಾಡೋಕ್ಕೆಲ್ಲಪ್ಪ. ನಿಮ್ಮ ಬಗ್ಗೆ ನಾವು ಹಿಂದೂ ಬಿರಾದರಿನಲ್ಲಿ ಯಾರನ್ನ ತಗೊಂಡ್ಬರ್ತಾ ಇದ್ರು, ಅವ್ರು ನಮ್ಮ ಕೆಲಸ ಮಾಡ್ತಾ ಇದ್ರು. ನಿನಗೆ ಯಾಕೆ ಒಂಥರ ಯೋಚನೆ ಇದೆ, ನಾನು ಮುಸಲ್ಮಾನ್ ಹೆಸರು ತಗೊಂಡು ಹುಡುಗರು ಯಾರಪ್ಪ ಅಂದ್ರೆ ಹಿಂದೂ ಬಿರಾದರಿ ಇದು. ಹೆಸರೇನು ಮುಸಲ್ಮಾನ್ದು, ಮಾಡಿರೋದು ಹಿಂದೂ ಬಿರಾದರಿ. ಇಲ್ಲೇ ಅದೇ ರೀತಿ ಆಗಿದೆ. ನಾನು ಕೇಳ್ತಾ ಇರೋದು ಅಲ್ಲಿ ಹೋಗ್ಬಿಟ್ಟು ವಿಚಾರಣೆ ಮಾಡ್ಬೇಕಲ್ಲ, ಏನು ನಿಜ ಏನು ತಪ್ಪು, ಯಾರ ಜಿಮ್ಮೆದಾರಿ ಇದು, ಈ ಜವಾಬ್ದಾರಿ ಯಾರ್ದು, ಲೀಡರ್ಗಳದು. ಮತ್ತೆ ಸುಮ್ಮನೆ ತಗೋ ನಾವು ಮುಸ್ಲಿಂ ಲೀಡ್ರು ಮುಸ್ಲಿಂ ಲೀಡ್ರು ಅಂತ ಹೇಳೋದು, ಇದರಿಂದ ಬೇರೆಯವ್ರು ತಗೊಂಬಂದ್ಬಿಟ್ರೆ ಒಳ್ಳೇದಂತ ಕಾಣಿಸ್ತಾ ಇದೆ. ಇದೆಲ್ಲ ಇದೇ ಹೇಳಕ್ಕೆ ಈಗ ನಾನು ನಿಮ್ಮನ್ನು ಕರೆಸಿದ್ದೀನಿ. ಜಮೀರ್ ಅಹಮದ್ ಖಾನ್ ತುಂಬ ಹತ್ರ ಇದೆ ಜಾಮಾ ಮಸ್ಜಿದ್ ಮತ್ತು ತುಂಬ ಉಲ್ಮಾಗೆ ಸಿದ್ದರಾಮಯ್ಯ ತುಂಬ ಹತ್ರ ಇದ್ದಾರೆ. ಅವ್ರು ಹೇಳಿಬಿಟ್ರು ಏನಿದೆ ಫಸ್ಟ್ ಇದು ಸೆಟಲ್ಮೆಂಟ್ ಆಗಬೇಕು, ಇದು ನೋಡಬೇಕು. ಮಂಡ್ಯ ಏನಾಗಿದೆ, ರಾಯಚೂರು ಏನಾಗಿದೆ, ಅವಕಾಫ್ನಲ್ಲಿ ಯಾಕೆ ಕೆಲಸ ಆಗ್ತಾ ಇಲ್ಲ, ಏನಿದು ಸುಲ್ತಾನ್ ಶಾ ಅದೆಲ್ಲ ಸುಲ್ತಾನ್ ಶಾನಲ್ಲಿ ಏನಾಗ್ತಾ ಇದೆ, ಮುಸ್ಲಿಮರಲ್ಲ ಅವನು, ಅವರು ಹೋಗ್ಬಿಟ್ಟು ಇಮಿಡಿಯೇಟ್ ಕೇಳಬೇಕು. ಯಾವ ಜವಾಬ್ದಾರಿ ಒಬ್ಬನೇ ಅಂತ ತೋರಿಸ್ಕೊಂತ ಇದ್ದಾರೆ ಜಮೀರ್ ಅಹಮದ್ ಖಾನ್, ಹೋಗ್ಬೇಕು ಅವ್ರ ಜವಾಬ್ದಾರಿ. ಅವ್ರು ಹೋಗ್ಬಿಟ್ಟು ಸಿದ್ದರಾಮಯ್ಯ ಹೇಳಿ ಏನಪ್ಪ ಇದು ಆಗ್ತಾ ಇರೋದು, ಮುಂದೆ ನಮ್ಮ ಪಕ್ಷಕ್ಕೆ ತುಂಬ ತೊಂದರೆ ಆಗುತ್ತೆ ನೀವು ಮಾಡ್ತಾ ಇರೋದು, ಸುಲ್ತಾನ್ ಶಾ ಹೆಸರು ಸುಲ್ತಾನ್ ಶಾನೇ ಬರಬೇಕು ಶಿವಾಜಿನಗರದಲ್ಲಿ, ಸ್ಟೇಷನ್ ಹೆಸರು ಮೆಟ್ರೋದು ಅಂತ ಅವ್ರಿಗೆ ಹೇಳಬೇಕು. ಮತ್ತು ಈ ಜನ ಗಲಾಟೆ ಆಗ್ತದೆ, ವೆರಿಫೈ ಆಗಬೇಕು ಪಿನ್ ಟು ಪಿನ್. ಯಾಕಂದರೆ ನಮ್ಮ ರಾಜ್ಯ ಜನಗಳಿಗೆ ಸಮಾಧಾನ ಬೇಕು, ಆರಾಮ ಇರಬೇಕು, ಇನ್ವೆಸ್ಟಿಗೇಷನ್ ಕರೆಕ್ಟ್ ಆಗಬೇಕು.
ತನಿಖೆ, ಇನ್ವೆಸ್ಟಿಗೇಷನ್.
ಇದು ಮಾಡೋಕ್ಕೆ ಜಮೀರ್ ಅಹಮದ್ ಖಾನು, ಸಿದ್ದರಾಮಯ್ಯ ಮತ್ತು ನಮ್ಮ ಜಾಮಾ ಮಜೀದು ಕಮಿಟಿ ಆ್ಯಂಡ್ ಇಮಾಮು ಮತ್ತು ಬೇರೆ ಉಲ್ಮಾ ಪ್ರೆಸಿಡೆಂಟ್ ಇದ್ದಾರಲ್ಲ ಹೋಗಿ ಸರಿ ಮಾಡಬೇಕಂತ ನಾನು ಹೇಳ್ತಾ ಇದ್ದೀನಿ. ಆ ರಂಜಾನ್ನಲ್ಲಿ ಏನು ಗತಿ ಆಗಿತ್ತು ನೋಡಿಲ್ವಾ? ಆ ಮಳೆ ಸುರಿತಾ ಇದ್ದಿದ್ದು, ಆ ರೋಡು, ಆ ಕೆಸ ಅದು ಗೊತ್ತಾಗಲಿಲ್ಲ. ಅವನಿಗೆ ಬುದ್ಧಿ ಇಲ್ವಾ? ಮಸ್ಜಿದ್ಗಳು ಇರೋದು, ಜನಗಳು ನಮಾಜ್ಗೆ ಹೋಗೋದು ಬರೋದು ಅವ್ನಿಗೆ ಗೊತ್ತಿಲ್ಲ. ಅದೇ ರೀತಿ ನಫೀಷನಲ್ಲಿ ಮಾಡಕ್ ಆಗ್ತಾ ಇದ್ದ ಅವನಿಗೆ? ಅವ್ನು ಜವಾಬ್ ಕೊಡೋಕೆ ಆಗ್ತಾ ಇದ್ದ? ಅರ್ಥ ಆಯ್ತಾ? ಮುಸಲ್ಮಾನರು ಅಂತ ಹೇಳ್ಬಿಟ್ಟು ನೀವು ತುಳಿದ ಅಲ್ಲ ಏನು, ಆಗ್ಲಿ ಆಗ್ಲಿ ಆಗತ್ತೆ. ಯಾಕೆ ತಪ್ಪು ಏನಾಗಿದೆ ಗೊತ್ತಾ?